Praise the Lord. Greetings to you all in the name of our Lord and Savior Jesus Christ. Today's Bible verse, Leviticus chapter twenty-six, verse thirteen. I broke the part that held you down and I let you walk with your head held high. ಯಾಜಕಕಾಂಡ ಇಪ್ಪತ್ತಾರನೇ ಅಧ್ಯಾಯ ಹದಿಮೂರನೇ ವಚನ. ನಿಮ್ಮನ್ನು ಕುಗ್ಗಿಸಿದ ನೊಗವನ್ನು ಮುರಿದು ನೀವು ನೆಟ್ಟಗೆ ನಿಂತು ನಡೆಯುವಂತೆ ಮಾಡಿದೆನಲ್ಲವೇ. ಹೌದು, ಇಲ್ಲಿ ನಮ್ಮನ್ನು ಕುಗ್ಗಿಸಿರ್ತಕ್ಕಂಥ ನೊಗವನ್ನ ನಮ್ಮ ದೇವರಾದ ಯೆಹೋವನು ಮುರಿದು ಹಾಕಿದ್ದಾರೆ. ಅದನ್ನು ಇವತ್ತು ನಮಗೆ ಜ್ಞಾಪಕಕ್ಕೆ ಕೊಡ್ತಾ ಇದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ಸೈತಾನನು ಅನೇಕ ವಿಧದಲ್ಲಿ ನಮ್ಮ ಮೇಲೆ ತಂತ್ರಗಳನ್ನು ಉಪಯೋಗಿಸಿ ನಮ್ಮ ತಲೆ ತಗ್ಗುವಂತೆ ಮಾಡುತ್ತಾನೆ, ನಾವು ಕುಗ್ಗಿ ಹೋಗುವಂತೆ ಮಾಡುತ್ತಾನೆ. ಆ ಸೈತಾನನ ಭಯಂಕರವಾದ ತಂತ್ರವೇ ಮನುಷ್ಯನು ತಲೆ ತಗ್ಗಿ ನಡೆಯಬೇಕು ಎನ್ನುವಂತೆ ಮಾಡುವುದು. ಕೆಲವರು ಪಾಪವೆಂಬ ದಾಸತ್ವದ ನೊಗದಿಂದಾಗಿ ತಲೆ ಬಗ್ಗಿ ನಡೆಯುತ್ತಾ ಇರ್ತಾರೆ. ಕೆಲವರು ಸಾಲದ ಸಮಸ್ಯೆಗಳಿಂದಾಗಿ ತಲೆ ಬಗ್ಗಿ ನಡೆಯುತ್ತಾರೆ. ಕೆಲವರು ಅನಾರೋಗ್ಯದ ನಿಮಿತ್ತವಾಗಿ ತಲೆ ಬಗ್ಗಿ ನಡೆಯುವಂತಾಗುತ್ತದೆ. ಹೀಗೆ ನಾನಾ ವಿಧವಾದಂಥ ತಲೆ ಬಗ್ಗಿ ನಡೆಯುವಿಕೆ ಜನರಲ್ಲಿರುವಾಗ ದೇವರು ಇವತ್ತು ನಮ್ಗೆ ಹೇಳ್ತಾ ಇದ್ದಾರೆ, ನಿನ್ನ ನೊಗವನ್ನು ಮುರಿದು ನೀನು ನೆಟ್ಟಗೆ ನಡೆಯುವಂತೆ ಮಾಡಿದವನು ನಾನು ಎಂಬುದಾಗಿ, ನಿಮ್ಮ ದೇವರಾದ ಯೆಹೋವನೆಂಬ ನಾನೇ ಇದನ್ನು ಮಾಡಿದ್ದೇನೆ ಎಂಬುದಾಗಿ ಇಲ್ಲಿ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಕರ್ತನು ಇಸ್ರಾಯೇಲರನ್ನು ಐಗುಪ್ತದ ದಾಸತ್ವದಿಂದ ಬಿಡಿಸಿ ಕಾನಾನಿಗೆ ಕರೆತಂದು ಅಲ್ಲಿ ತಲೆ ಎತ್ತಿ ನಡೆಯುವಂತೆ ದೇವರು ಮಾಡಿದರು. ಅಲ್ಲಿ ಯಾರಿಗೂ ಆಳಾಗಿ ಇಲ್ಲ, ಅವರ ತಲೆಯನ್ನು ಅಭಿಷೇಕಿಸಿದ್ದಾರೆ. ಅವರೇ ರಾಜ್ಯತ್ವವನ್ನು ವಹಿಸಿಕೊಂಡು ಆ ದೇಶದಲ್ಲಿ ಅವರು ಇರುವಂತೆ ದೇವರು ಮಾಡಿದ್ದಾರೆ. ಯೋಸೇಫನ ಬಗ್ಗೆಯೂ ನಾವು ನೋಡುತ್ತೇವೆ. ಆದಿಕಾಂಡ ಮೂವತ್ತೇಳು ಏಳನೇ ವಾಕ್ಯದಲ್ಲಿ ಅಲ್ಲಿ ಹನ್ನೊಂದು ಸಿವುಡುಗಳ ಮಧ್ಯದಲ್ಲಿ ಯೋಸೇಫನ ಸಿವುಡು ತಲೆ ಎತ್ತಿ ನಿಂತಿರುವುದನ್ನು ನಾವು ಕಾಣುತ್ತೇವೆ. ಹೌದು, ಯೋಸೇಫನು ಪರಿಶುದ್ಧವಾದ ಜೀವಿತವನ್ನು ಜೀವಿಸುವವನಾಗಿದ್ದನು. ಆದ್ದರಿಂದಲೇ ಚಿಕ್ಕ ಪ್ರಾಯದಲ್ಲಿ ಅವನು ಕಷ್ಟ ಅನುಭವಿಸಿದರೂ ಕೂಡ ಅವನು ದೊಡ್ಡವನಾದ ಮೇಲೆ ದೇವರು ಅವನ ತಲೆಯ ಮೇಲಿನ ನೊಗವನ್ನು ಮುರಿದು ಹಾಕಿ ಅವನು ತಲೆ ಎತ್ತಿ ನಿಲ್ಲುವಂತೆ ಮಾಡಿದನು. ಇಡೀ ಐಗುಪ್ತ ದೇಶಕ್ಕೆ ಸರ್ವಾಧಿಕಾರಿಯನ್ನಾಗಿ ಮಾಡಿದರು. ಮೊದಲನೇ ಪೂರ್ವಕಾಲ ವೃತ್ತಾಂತ ನಾಲ್ಕನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿಯೂ ಕೂಡ ನಾವು ಇನ್ನೊಂದು ವಿಷಯವನ್ನು ನೋಡುತ್ತೇವೆ. ಅಲ್ಲಿ ಯಾಬೇಚನು ಎನ್ನುವ ವ್ಯಕ್ತಿ ಇದ್ದಾನೆ. ಯಾಬೇಚ ಎಂದರೆ ವೇದನೆ ಎಂಬುದಾಗಿ ಅರ್ಥ. ಅವನ ತಾಯಿ ಅವನನ್ನು ಹೆರುವಾಗಲೇ ಯಾಬೇಚ ಎಂಬುದಾಗಿ ಹೆಸರಿಟ್ಟಿದ್ದಳು. ಆದರೆ ಮುಂದೆ ಅವನು ದೊಡ್ಡವನಾದ ಮೇಲೆ ದೇವರಿಗೆ ಪ್ರಾರ್ಥನೆ ಮಾಡುತ್ತಾನೆ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸು, ನನ್ನ ಪ್ರಾಂತ್ಯವನ್ನು ವಿಸ್ತರಿಸು, ನನಗೆ ಯಾವ ವೇದನೆ ಉಂಟಾಗದಂತೆ ನನ್ನನ್ನು ರಕ್ಷಿಸು ಎಂಬುದಾಗಿ ಅವನು ದೇವರಿಗೆ ಮೊರೆ ಇಟ್ಟನು. ಆದುದರಿಂದಲೇ ದೇವರು ಆ ಯಾಬೇಚನನ್ನು ಅವನ ಅಣ್ಣ ತಮ್ಮಂದಿರೆಲ್ಲರಲ್ಲಿ ಘನವಂತನಾಗಿ ಮಾಡಿದರು. ತಲೆ ಎತ್ತಿ ತಿರುಗಾಡುವಂತೆ ಅವನನ್ನು ಮಾಡಿದರು. ಕಾರಣ, ಅವನ ಜೀವಿತ ಪ್ರಾರ್ಥನೆ ಮಾಡುವಂತಹ ಜೀವಿತವಾಗಿತ್ತು. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ಜೀವಿತದಲ್ಲಿಯೂ ಕೂಡ ನಮ್ಮ ಮೇಲಿರುವ ನೊಗವನ್ನು ದೇವರು ಮುರಿದು ಹಾಕಬೇಕೆಂದರೆ ನಾವು ಪರಿಶುದ್ಧವಾದ ಜೀವಿತ ಯೋಸೇಫನ ಹಾಗೆ ಜೀವಿಸಬೇಕು. ಹಾಗೆ ಯಾಬೇಚನ ಹಾಗೆ ಪ್ರಾರ್ಥನೆಯ ಜೀವಿತ ನಮ್ಮದಾಗಿರಬೇಕು. ಆಗ ದೇವರು ನಮ್ಮನ್ನೂ ಕೂಡ ಆಶೀರ್ವದಿಸುತ್ತಾರೆ, ನಮ್ಮ ಮೇಲಿರುವ ನೊಗವನ್ನು ಮುರಿದು ಹಾಕುತ್ತಾರೆ, ನಾವು ತಲೆ ಎತ್ತಿ ನಡೆಯುವಂತೆ ಮಾಡುತ್ತಾರೆ. ನಿನ್ನ ಜೀವಿತದಲ್ಲಿ ಇಂದು ಯಾವ ಸಮಸ್ಯೆ ಇರುವುದಾದರೂ ಕರ್ತನ ಬಳಿ ಬಂದು ಪ್ರಾರ್ಥನೆ ಮಾಡು, ಪರಿಶುದ್ಧವಾದ ಜೀವಿತವನ್ನು ಜೀವಿಸು. ಖಂಡಿತವಾಗಿಯೂ ದೇವರು ನಿನ್ನನ್ನು ಆಶೀರ್ವದಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ಸ್ತೋತ್ರಪ್ಪ. ನಮ್ಮ ಮೇಲಿರುವ ನೊಗವನ್ನು ನೀವು ಮುರಿದು ಹಾಕಿದ್ದೀರಿ, ನಾವು ಕುಗ್ಗಿ ನಡೆದಕ್ಕಂಥ ದಿನಗಳನ್ನು ನೀವು ಕಡಿಮೆ ಮಾಡಿದ್ದೀರಿ. ಇನ್ನು ಮುಂದೆ ನಾವು ತಲೆ ಎತ್ತಿ ನಡೆಯುವಂತೆ ಮಾಡುತ್ತಾ ಇದ್ದೀರಿ. ಅದಕ್ಕಾಗಿ ನಿಮಗೆ ವಂದಿಸ್ತೇನೆ ದೇವ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರೋ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಅವರಲ್ಲಿ ಅನೇಕರು ಕುಗ್ಗಿ ಹೋದವರಾಗಿದ್ದಾರಪ್ಪ, ತಲೆ ಬಗ್ಗಿ ನಡೆಯುವಂಥವರಾಗಿದ್ದಾರೆ ಸ್ವಾಮಿ. ಕರುಣಿಸು ತಂದೆ, ಕಾಪಾಡು ಸ್ವಾಮಿ, ರಕ್ಷಿಸು ದೇವ. ನಿನ್ನ ಕೃಪಾಹಸ್ತ ಅವರ ಮೇಲೆ ಇಟ್ಟು ಅವರ ಮೇಲಿರುವ ನೊಗವನ್ನು ಮುರಿದು ಹಾಕಿ ಇಂದಿನಿಂದಲೇ ಅವರು ನೆಟ್ಟಗೆ ನಡೆಯಲಿಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.